ದಾಸೋಹವನ್ನು ಇಲ್ಲಿ ಶುರು ಮಾಡಿ ಶಾಲೆಯನ್ನು ಮಾಡಬೇಕು ಅಂತ ಒಂದು ಒಳ್ಳೆಯ ಜವಾಬ್ದಾರಿ ಹೊತ್ಕೊಂಡು ಎಲ್ಲರೂ ಮಾಡ್ತಿದ್ದಾರೆ.
ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದ್ರ ಮುಖಾಂತರ ನಾವು ಆ ಕೆಲಸ ಮಾಡ್ಕೊಂಡು ಹೋದ್ರೆ ಪರಮ ಪೂಜ್ಯರ ಜಯಂತ್ಯೋತ್ಸವ ಮಾಡೋದಕ್ಕೂ ಸಾರ್ಥಕ ಅನ್ನೋದು ನನ್ನ ಭಾವನೆ.
ಶ್ರೀಗಳವರ ಜಯಂತ್ಯೋತ್ಸವವನ್ನು ಈ ಪೂರ್ಣಪ್ರಜ್ಞಾ ಬಡಾವಣೆಯಲ್ಲಿ ನಮ್ಮ ಈ ಒಂದು ಅಸೋಸಿಯೇಷನ್ ಅವರು ಹಮ್ಮಿಕೊಂಡಿರೋದು ಭಾಳ ಶ್ಲಾಘನೀಯವಾದದ್ದು.
ನಮ್ಮ ಕೈಲಾದ ಒಂದು ಪ್ರಸಾದ ವಿನಿಯೋಗ, ದಾಸೋಹ, ಅನ್ನ ದಾಸೋಹ ಮಾಡ್ತಾಯಿದ್ದೀವಿ. ಭಗವಂತ ಮುಂದಿನ ದಿನಗಳಲ್ಲಿ ನಮ್ಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಟ್ಟು ಇನ್ನೂ ಹೆಚ್ಚಿನ ದಾಸೋಹ ಮಾಡುವಂಥ ಶಕ್ತಿ ಕೊಡಲಿ ಅಂತ.
ಮಹಾರಾಜಾಯ ತೇ ನಮಃ. ಗುರುದೇವ ಮಹಾದೇವ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶಿವಕುಮಾರ ಮಹಾಸ್ವಾಮಿ ಕೇ ಜೈ. ಜೈ ಮಂಗಲಂ ಜಯ ನಮಃ ಪಾರ್ವತೀಪತಿರ್ಮಹಾದೇವ.
ಸಿದ್ಧಗಂಗಾ ಸೇವಾ ಸಮಿತಿಯವರು ಇವತ್ತು ಸ್ವಾಮೀಜಿಗಳ ಹುಟ್ಟುಹಬ್ಬವನ್ನು ಭಾಳ ವಿಶ್ವಾಸದಿಂದ ದಾಸೋಹವನ್ನು ಇಲ್ಲಿ ಶುರು ಮಾಡಿ ಶಾಲೆಯನ್ನು ಮಾಡಬೇಕು ಅಂತ ಒಂದು ಒಳ್ಳೆಯ ಜವಾಬ್ದಾರಿ ಹೊತ್ಕೊಂಡು ಎಲ್ಲರೂ ಮಾಡ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮೇಯರ್ ಆಗಿದಂಥ ಗಂಗಾಂಬಿಕಾ ಮಲ್ಲಿಕಾರ್ಜುನ್ ಅವರು ಬಂದಿದ್ದಾರೆ, ನಮ್ಮ ಕಾರ್ಪೊರೇಟರ್ ಹನುಮಂತಯ್ಯನವರು ಇದ್ದಾರೆ, ವಿಜಯ್ ಕುಮಾರ್ ಇದ್ದಾರೆ, ನವೀನ್ ಕುಮಾರ್ ಇದ್ದಾರೆ, ಇಲ್ಲಿನ ಸ್ಥಳದ ಯಜಮಾನರಂಥ ಪೂರ್ಣಪ್ರಜ್ಞಾ ಆಚಾರ್ಯರು ಇದ್ದಾರೆ, ವಿಜಯ್ ಕುಮಾರ್ ಇದ್ದಾರೆ. ಎಲ್ಲರೂ ಒಂದು ರೀತಿ ಆ ಸ್ವಾಮೀಜಿಗಳ ಒಂದು ಶ್ರದ್ಧೆನೇ ಯಾವ ಜಾತಿ ಅನ್ನದಿರ ಸರಸ್ವತಿಯನ್ನು ಕೊಟ್ಟು ದಾಸೋಹವನ್ನು ನಡೆಸೋಂಥ ಕೀರ್ತಿ ನಮ್ಮ ಸ್ವಾಮೀಜಿಗಳಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳ ನೂರ ಹದಿನೆಂಟನೇ ಜಯಂತ್ಯೋತ್ಸವನ ಈ ಭಾಗದ ಸ್ಥಳೀಯ ಶಾಸಕರು ಆದ ಕೃಷ್ಣಪ್ಪ ಸರ್ ಅವರು ಹಾಗೂ ಈ ಒಂದು ಭಾಗದ ಮಾಜಿ ಬಿ ಬಿ ಎಂ ಪಿ ಸದಸ್ಯರಾದ ಹನುಮಂತಯ್ಯನವರು ಜೊತೆಗೆ ಸಿದ್ಧಗಂಗಾ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರ ಜೊತೆಗೆ ಸಮಾಜದ ಬಂಧುಗಳೆಲ್ಲ ಭಕ್ತಿಪೂರ್ವಕವಾಗಿ ಆಚರಿಸ್ತಾ ಇದ್ದೀವಿ. ಇಂತಹ ಮಹನೀಯರ ಒಂದು ಹುಟ್ಟುಹಬ್ಬ ಜಯಂತ್ಯೋತ್ಸವನ ಆಚರಿಸೋ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಅವರ ಆದರ್ಶಗಳನ್ನ, ಅವರ ತತ್ವಗಳನ್ನ ಪಾಲನೆ ಬಹುಶಃ ನಾವು ನೂರು ಪರ್ಸೆಂಟ್ ನಾವು ಮಾಡೋಕ್ಕಾಗಲ್ಲ. ಎಲ್ಲೋ ಒಂದು ಸ್ವಲ್ಪ ಒಂದು ಭಾಗದಷ್ಟು ನಮ್ಮ ಸಮಾಜದ, ನಮ್ಮ ಅಕ್ಕಪಕ್ಕದ ಒಂದು ಎಕನಾಮಿಕಲಿ ವೀಕರ್ ಸೆಕ್ಷನ್ನಿಗೆ, ವಿದ್ಯಾ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದ್ರ ಮುಖಾಂತರ ನಾವು ಆ ಕೆಲಸ ಮಾಡ್ಕೊಂಡು ಹೋದ್ರೆ ಪರಮ ಪೂಜ್ಯರ ಜಯಂತ್ಯೋತ್ಸವ ಮಾಡೋದಕ್ಕೂ ಸಾರ್ಥಕ ಅನ್ನೋದು ನನ್ನ ಭಾವನೆ. ಅದೇ ರೀತಿ ಈ ಒಂದು ಭಾಗದಲ್ಲಿ ಇರೋ ಸ್ಥಳೀಯ ಶಾಸಕರು ಹಾಗೂ ಮಾಜಿ ನಗರಸಭಾ ಸದಸ್ಯರು ಮಾಡ್ಕೊಂಡು ಬರ್ತಿದ್ದಾರೆ ಅಂತ ಈ ಒಂದು ಭಾಗದ ಎಲ್ಲ ಮುಖಂಡರುಗಳು ಕೂಡ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಮುಂದೆ ಒಂದು ಸಮಾಜದ ಏಳಿಗೆ, ಒಂದು ಸಮಾಜದ ಉದ್ಧಾರ ಆಗಬೇಕು ಅಂದ್ರೆ ಸಮಾಜದ ನಾಯಕರ ಪಾತ್ರನೂ ಅಗತ್ಯ ಇದೆ ಅನ್ನೋದು ಈಗಾಗಲೇ ಅವ್ರು ಸಾಬೀತು ಮಾಡಿದ್ದಾರೆ. ಎಲ್ಲ ಭಾಗದಲ್ಲೂ ಅದಾಗಬೇಕು ಅನ್ನೋದು ನನ್ನ ಭಾವನೆ. ಜೊತೆಗೆ ಇಂಥ ಜಯಂತ್ಯೋತ್ಸವ ಮಾಡೋದಕ್ಕೂ ಸಾರ್ಥಕ ಅನ್ನೋಂತ ಹೇಳಕ್ ಬಯಸ್ತೇನೆ.
ಈ ದಿನ ಈ ಸಿದ್ಧಗಂಗಾ ಮಠದ ಶ್ರೀಗಳವರ ಜಯಂತ್ಯೋತ್ಸವವನ್ನು ಈ ಪೂರ್ಣಪ್ರಜ್ಞಾ ಬಡಾವಣೆಯಲ್ಲಿ ನಮ್ಮ ಈ ಒಂದು ಅಸೋಸಿಯೇಷನ್ ಅವರು ಹಮ್ಮಿಕೊಂಡಿರೋದು ಭಾಳ ಶ್ಲಾಘನೀಯವಾದದ್ದು. ಇದರಲ್ಲಿ ನಮ್ಮ ಶಾಸಕರು ಹೇಳಿದಾಗೆ ನಾವು ಈ ಒಂದು ಪ್ರದೇಶದಲ್ಲಿ ಸ್ವಾಮೀಜಿಯವರು ಏನು ನಮಗೆ ಹಾಕಿಕೊಟ್ಟಿದ್ದಾರೆ ದಾರಿ, ಆ ದಾರಿನಲ್ಲಿ ಮುಂದುವರೆದು ಅವರ ಒಂದು ಈ ಅನ್ನ ದಾಸೋಹ ಮತ್ತು ವಿದ್ಯಾದಾನ ಇವೆರಡನ್ನೂ ಕೂಡ ನಮ್ಮ ಈ ಒಂದು ಪ್ರದೇಶದಲ್ಲಿ ಎಷ್ಟು ನಮ್ಮ ಕೈಯಲ್ಲಿ ಆಗತ್ತೆ ಆ ಒಂದು ಮ್ಯಾಕ್ಸಿಮಮ್ನಲ್ಲಿ ಮಾಡಲಿಕ್ಕೆ ನಾವೆಲ್ಲ ಪಣ ತೊಟ್ಟಿದ್ದೀವಿ ಇವತ್ತು ಅಂತ ಹೇಳಲಿಕ್ಕೆ ಈ ಮೂಲಕ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ಸೇವಾ ಸಮಿತಿ ವತಿಯಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ ಶಿವಕುಮಾರ ಸ್ವಾಮಿ ನೂರ ಹದಿನೆಂಟನೇ ಜನ್ಮದಿನ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಪರಮಪೂಜ್ಯ ಕರ್ನಾಟಕ ರತ್ನ ಪದ್ಮಭೂಷಣ ನಡೆದಾಡೋ ದೇವರು ತ್ರಿವಿಧ ದಾಸೋಹಿ ಈ ನಮ್ಮ ಸಿದ್ಧಗಂಗೆಯನ್ನು ಇವತ್ತಿನ ದಿವಸ ನಮ್ಮ ದಕ್ಷಿಣ ಕಾಶಿ ಅಂತ ಕರೀತಾರೆ. ಕಾರಣ ಇಷ್ಟೇ, ಅಷ್ಟೇ ಪವಿತ್ರವಾದ ಜಾಗ ಇದು. ಸಿದ್ಧಗಂಗಾ ಶ್ರೀಗಳು ಆಶ್ರಯದಲ್ಲಿ ಇವತ್ತು ಅನ್ನ, ಅರಿವು, ಆಶ್ರಯ ಅನ್ನೋ ಮೂರು ತ್ರಿವಿಧವಾದ ದಾಸೋಹವನ್ನು ನಡೆಸ್ಕೊಂಬರ್ತಾ ಇರೋ ಏಕೈಕ ಮಠ ಅಂದರೆ ಅದು ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ ಶ್ರೀ ಸಿದ್ಧಗಂಗಾ ಮಠ. ಇವತ್ತು ಅಲ್ಲಿ ಲಕ್ಷಾಂತರ ಮಕ್ಕಳು ವಿದ್ಯಾಭ್ಯಾಸ ತೊಗೊತಾ ಇದ್ದಾರೆ, ಆಶ್ರಯದಾತಾರೆ, ಅನ್ನ ಒಂದು ಏಕಕಾಲದಲ್ಲಿ ಇಷ್ಟು ಮೂರು ಒದಗಿಸೋದು ತುಂಬ ಕಷ್ಟ ಇದೆ ಈ ಪರಿಸ್ಥಿತಿಲಿ. ಅಂಥದ್ರಲ್ಲಿ ಕಂತೆ ಭಿಕ್ಷೆ ಎತ್ತಿ ಅವತ್ತಿನ ದಿವಸ ಕೇವಲ ಹದಿಮೂರು ಮಕ್ಕಳಿಗೆ ಶುರು ಮಾಡಿದಂಥ ಈ ಒಂದು ಮಠ ಇವತ್ತು ಸಾವಿರಾರು ಲಕ್ಷಾಂತರ ಜನ ವಿದ್ಯಾವಂತರಾಗಿದ್ದಾರೆ. ಸಾಲದು ಅಂತ ಇಲ್ಲಿ ಓದಂಥ ಎಲ್ಲ ಪುಣ್ಯಪುರುಷರು ಇವತ್ತಿನ ದೇಶ ವಿದೇಶಗಳಲ್ಲಿ ಒಳ್ಳೊಳ್ಳೆ ಅಧಿಕಾರದಲ್ಲಿದ್ದಾರೆ, I P S I ಎಸ್ಗಳಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಇವತ್ತು ಅಲ್ಲಿರುವಂಥರ ಹಳೆ ವಿದ್ಯಾರ್ಥಿ ಸಂಘ ಅಂತೇನಿದೆ ಅವರೆಲ್ಲ ಇವತ್ತು ಮಠಕ್ಕೆ ಅವರ ಕೈಲಾದ ದೇಣಿಗೆಯನ್ನು ಕೊಟ್ಕೊಂಡು ಬರ್ತಾ ಇವತ್ತು ಭಾರಿ ತುಂಬ ಚೆನ್ನಾಗಿ ನಡೀತಾ ಇದೆ. ಇವತ್ತು ದಿವಸ ತುಮಕೂರಲ್ಲಿ ನೋಡೋದಕ್ಕೆ ಒಂದು ಹಬ್ಬ, ನಾಡ ಹಬ್ಬ. ಆ ನಾಡ ಹಬ್ಬದಲ್ಲಿ ಇವತ್ತಿನ ಸಹ ಕೇಂದ್ರದ ಸಚಿವರಾದಂಥ ರಾಜನಾಥ್ ಸಿಂಗ್ ಕೂ ಸಾಹೇಬರು ಕೂಡ ಇವತ್ತು ಬಂದು ಅಲ್ಲಿ ಪಾಲ್ಗೊಳ್ತಿದ್ದಾರೆ. ಯಾವುದೇ ದೇಶದ ಯಾವುದೇ ಪ್ರಧಾನಿ ಆಗಲಿ ರಾಷ್ಟ್ರಪತಿ ಆಗಲಿ ಮೊದಲು ಭೇಟಿ ಕೊಡೋದು ನಮ್ಮ ಸಿದ್ಧಗಂಗಾ ಮಠಕ್ಕೆ. ಅಲ್ಲಿ ಯಾವುದೇ ಜಾತಿ ಮತ ಭೇದ, ಬಡವ ಬಲ್ಲಿದ ಅನ್ನೋ ಯಾವುದೇ ಒಂದು ಭೇದ ಭಾವ ಇಲ್ದಲೆ ಇವತ್ತಿನ ದಿವಸ ಅಲ್ಲಿ ಒಂದು ಅಕ್ಷರಜ್ಞಾನ ನಡೀತಾ ಇದೆ ಅಂದರೆ ಅದು ಪವಿತ್ರವಾದ ಸಿದ್ಧಗಂಗಾ ಅಕ್ಷಿ ಮಠ. ಅಂಥ ಒಂದು ಪುಣ್ಯಾತ್ಮರ ನೂರ ಹದಿನೆಂಟನೇ ಜನ್ಮದಿನೋತ್ಸವನ ಸತತವಾಗಿ ನಾವು ಕಳೆದ ಆರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಕೈಲಾದ್ದು ಒಂದು ಹಳ್ಳಿ ಸೇವೆ ಏನು ಅಲ್ಲಿ ಲಕ್ಷಾಂತರ ಜನ ಮಾಡ್ತಾರೆ, ನಮ್ಮ ಕೈಲಾದ ನಾವು ನಾವೇ ಯಾರ್ದು ಒಂದು ಹೇಳಿದ್ರೆ ನಮ್ಮಲ್ಲೇ ಎಲ್ಲ ಸೇರಿಕೊಂಡು ಹಾಕಿ ಒಂದು ಸಾವಿರ, ಒಂದೂವರೆ ಸಾವಿರ ಜನ, ಎರಡು ಸಾವಿರ, ಮೂರು ಸಾವಿರ ಜನ ತನಕನೂ ನಮ್ಮ ಕೈಲಾದ ಒಂದು ಪ್ರಸಾದ ವಿನಿಯೋಗ, ದಾಸೋಹ, ಅನ್ನ ದಾಸೋಹ ಮಾಡ್ತಾಯಿದ್ದೀವಿ. ಭಗವಂತ ಮುಂದಿನ ದಿನಗಳಲ್ಲಿ ನಮ್ಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಟ್ಟು ಇನ್ನೂ ಹೆಚ್ಚಿನ ದಾಸೋಹ ಮಾಡುವಂಥ ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ಕೇಳ್ಕೊಂತ ಮಾತು ಮುಗಿಸ್ತೀನಿ.